ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ರಾಜ್ಯದ ಆರ್ಥಿಕ ಪರಿಸ್ಥಿತಿ ಏನಾಗಿದೆ ಅನ್ನೋದಕ್ಕೆ ಈಗ ಔಟ್ ಆಗಿರುವ ನಂಬರ್ ಕೈಗನ್ನಡಿಯನ್ನ ಹಿಡಿತಾ ಇದೆ ನೋಡಿ. ಆರ್ಥಿಕ ಪರಿಸ್ಥಿತಿ ಸುಧಾರಿಸಿದೆ, ಆರ್ಥಿಕ ಪರಿಸ್ಥಿತಿ ಗ್ಯಾರಂಟಿಯಿಂದ ಹೊಡೆತ ತಿಂದಿಲ್ಲ, ಆರ್ಥಿಕ ಪರಿಸ್ಥಿತಿ ಉತ್ತಮ ಸರಿಯಾದ ದಾರಿಯಲ್ಲಿ ಸಾಗ್ತಾ ಇದೆ ಅಂತ ಮುಖ್ಯಮಂತ್ರಿಗಳು ಬಜೆಟ್ ಅಲ್ಲಿ ಸ್ಪೀಚ್ ಕೊಟ್ಟಿದ್ದಾರೆ, ಗಮನಿಸಿದೀವಿ. ಮತ್ತು ಗ್ಯಾರಂಟಿ ಹೊರೆಯಾಗಿಲ್ಲ ನಮಗೆ, ಅಭಿವೃದ್ಧಿಗೂ ಕೂಡ ತುಂಬಾ ಚೆನ್ನಾಗಿ ಕೊಡ್ತಾ ಇದ್ದೀವಿ ಅಂತೆಲ್ಲ ಅವರು ಹೇಳ್ಕೊಂಡಿದ್ದಾರೆ, ಗಮನಿಸಿದೀವಿ. ಅವರದ್ದೇ ಕ್ಯಾಬಿನೆಟ್ ಮಿನಿಸ್ಟರ್ಸು, ಕಾಂಗ್ರೆಸ್ನ ಶಾಸಕರುಗಳೇ ಗ್ಯಾರಂಟಿಯ ಬಗ್ಗೆ ಎಂತೆಂಥ ಮಾತುಗಳನ್ನ ಆಡಿದ್ದಾರೆ, ಸತ್ಯ ಬಿಚ್ಚಿಟ್ಟಿದ್ದಾರೆ ಅನ್ನೋದು ಗೊತ್ತು ನಮಗೆ. ಮೊನ್ನೆ ಅಷ್ಟೇ ಬಸವರಾಜ ರಾಯರೆಡ್ಡಿ ಅವರ ಮಾತೆಲ್ಲ ಕೇಳಿದ್ವಿ. ಭ್ರಷ್ಟಾಚಾರದಲ್ಲಿ ಕರ್ನಾಟಕ ನಂಬರ್ 1, ಅಭಿವೃದ್ಧಿ ಆಗ್ತಿಲ್ಲ, ಗ್ಯಾರಂಟಿ ಹೊರೆಯಿಂದಾಗಿ ಅಭಿವೃದ್ಧಿಗೆ ಸಮಸ್ಯೆ ಆಗಿದೆ, ಇದನ್ನೆಲ್ಲ ಶಾಸಕರು, ಕಾಂಗ್ರೆಸ್ನ ಶಾಸಕರುಗಳೇ ಹೇಳಿದ್ ಕೇಳಿಸ್ಕೊಂಡಿದೀವಿ ನಾವು. ಇದ್ರ ಬೆನ್ನಲ್ಲೇ ನೋಡಿ ಕೇಂದ್ರ ಸರ್ಕಾರ ಕೊಡ್ತಾ ಇರುವಂತಹ ರಿಪೋರ್ಟ್ ಏನ್ ಹೇಳ್ತಾ ಇದೆ, ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಹಣದುಬ್ಬರ ದೇಶದಲ್ಲಿ ಕುಸಿತ ಆಗಿದೆ. ಅಂದ್ರೆ ಭಾರತದ ಹಣದುಬ್ಬರದ ಪ್ರಮಾಣ ಕಳೆದ 6 ವರ್ಷಗಳಲ್ಲೇ ಲೋ ಮಿನಿಮಮ್ ಆ ನಂಬರನ್ನ ತಲುಪಿರೋದು ಸಮಾಧಾನಕರ ವಿಚಾರ. ಆದರೆ ಕರ್ನಾಟಕ ಮಾತ್ರ ಇಡೀ ಓವರಾಲ್ ಭಾರತದ ಹಣದುಬ್ಬರ ಕಂಪೇರ್ ಮಾಡಿದ್ರೆ ಬಹಳ ಜಾಸ್ತಿ ಹಣದುಬ್ಬರವನ್ನ ಹೊಂದಿದೆ ಅನ್ನುವ ಆಘಾತಕಾರಿ ಅಂಶ ಬೆಳಕಿಗೆ ಬರ್ತಾ ಇದೆ. ಏನ್ ಹೇಳ್ತಾ ಇದೆ ರಿಪೋರ್ಟ್? ಹಾಗಾದ್ರೆ ಅಧಿಕೃತ ಅಂಕಿಅಂಶಗಳು, ದೇಶದಲ್ಲಿ ಈಗ 3.34% ಹಣದುಬ್ಬರ, ಮಾರ್ಚ್ ತಿಂಗಳ ಚಿಲ್ಲರೆ ಹಣದುಬ್ಬರ ಅಂದ್ರೆ ರಿಟೇಲ್ ಸಂಬಂಧಪಟ್ಟಂತೆ ನಾವು ದಿನನಿತ್ಯದ ವಸ್ತುಗಳನ್ನು ಖರೀದಿ ಮಾಡ್ತೀವಲ್ಲ, ದಿನನಿತ್ಯದ ಅವಶ್ಯಕ ವಸ್ತುಗಳ ಹಣದುಬ್ಬರ 3.4%ಗೆ ದಾಖಲಾಗಿದೆ. ಅಂದ್ರೆ ಕಳೆದ 6 ವರ್ಷಗಳಲ್ಲಿ ಇದು ಮಿನಿಮಮ್ ಅತ್ಯಂತ ಕನಿಷ್ಠ ದರವನ್ನ ತಲುಪಿರುವುದು. ಆದರೆ ಕರ್ನಾಟಕದ ಹಣದುಬ್ಬರ 4.44%ರಷ್ಟು, ಇಡೀ ದೇಶದ ಲೆಕ್ಕಾಚಾರ ತಗೊಂಡ್ರೆ 3.34ರಷ್ಟು, ಆದರೆ ಕರ್ನಾಟಕದ ಹಣದುಬ್ಬರ 4.44%ರಷ್ಟು ದಾಖಲಾಗಿದೆ. ರಾಷ್ಟ್ರೀಯ ಸರಾಸರಿಗಿಂತ ಅತ್ಯಧಿಕವಾಗಿದೆ. ರಾಜ್ಯ ದೇಶದಲ್ಲಿ ಟಾಪ್ 3ಯಲ್ಲಿದೆ, ಹಣದುಬ್ಬರದ ಪೈಕಿ ಟಾಪ್ 3ಯಲ್ಲಿದೆ. ಯಾವ ರಾಜ್ಯ ನಂಬರ್ 1? ಕೇರಳ ನಂಬರ್ 1, ಅಲ್ಲಿ ಅತಿ ಹೆಚ್ಚು ಹಣದುಬ್ಬರ ಇದೆ. ಗೋವಾ ನಂಬರ್ 2 ಇದೆ. ಕರ್ನಾಟಕಕ್ಕೆ 3ನೇ ಸ್ಥಾನ ಇದೆ ಅನ್ನೋದು ಆಘಾತಕಾರಿ ವಿಚಾರ. ನಾವು ನೆನಪು ಮಾಡ್ಕೊಳ್ಬಹುದು, ಕರ್ನಾಟಕದ ಬಜೆಟ್ ಸಮಯದಲ್ಲಿ ವರದಿಗಳು ಹೊರಬಿದ್ದಿದ್ವು. ನಂಬರ್ 1 ಬಜೆಟ್ ಘೋಷಣೆ ಮಾಡಿದ್ದು ಅನುಷ್ಠಾನ ಆಗಿದ್ದಕ್ಕೂ ಬಹಳ ವ್ಯತ್ಯಾಸ ಇದೆ, ಆ ಮೂಲಕ ಅಭಿವೃದ್ಧಿ ಆಗಿಲ್ಲ ಅನ್ನುವಂಥ ಅಂಕಿಅಂಶ. ಸರ್ಕಾರದ ಸರ್ವೆ ರಿಪೋರ್ಟಲ್ಲೇ ಹೊರಗಡೆ ಬಂತು. ಇನ್ನೊಂದು ಕಡೆ KDP ರಿಪೋರ್ಟಲ್ಲಿ KDP ರಿಪೋರ್ಟೇ ತೆರೆದಿಡ್ತು. ಅಂದರೆ ಸರ್ಕಾರನೇ ಇದನ್ನ ಒಪ್ಪಿಕೊಂಡಂಗಾಯ್ತು. ಇಲಾಖಾವಾರು ಪ್ರಗತಿ ಕಳೆದ ವರ್ಷಕ್ಕೆ ಕಂಪೇರ್ ಮಾಡಿದ್ರೆ 11% ಡೌನ್ ಆಗಿದೆ. ಇದು KDP report. 11% ಇಲಾಖಾವಾರು ಪ್ರಗತಿ ಕರ್ನಾಟಕದಲ್ಲಿ ಡೌನ್ ಆಗಿದೆ. ಇದು ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಆಯಿತು. ಈಗ ನೋಡಿ, ಬೆಲೆ ಏರಿಕೆ, ಹಣದುಬ್ಬರಕ್ಕೆ ಸಂಬಂಧಪಟ್ಟಂತೆ ಅದಕ್ಕೆ ಯಾವ ರಿಪೋರ್ಟು ಬೇಡ, ನಾವೇ ಅನುಭವಿಸ್ತಾ ಇದ್ದೀವಿ. ಹಾಲಿನ ದರ, ಪೆಟ್ರೋಲ್ ದರ ಏರಿಕೆ ಆಗ್ಬಿಟ್ರೆ ಪ್ರತಿಯೊಂದು ಸಾಮಾನಿನ ದರನೂ ಏರಿಕೆ ಆಗ್ಬಿಡುತ್ತೆ. ಸೊ ಹಣದುಬ್ಬರ ಕರ್ನಾಟಕದಲ್ಲಿ ಮಿತಿ ಮೀರಿದೆ ಅನ್ನೋದನ್ನ ಜನ ಆಕ್ರೋಶದ ಮಾತುಗಳನ್ನ ಆಡ್ತಿರೋ ಹೊತ್ತಲ್ಲೇ ನೋಡಿ, ಇಡೀ ದೇಶದ ಅಂಕಿಅಂಶಕ್ಕೂ ಕರ್ನಾಟಕದ ಅಂಕಿಅಂಶಕ್ಕೂ ಎಷ್ಟು ವ್ಯತ್ಯಾಸ ಇದೆ ಅನ್ನೋದು ಗೊತ್ತಾಗ್ತದೆ. ಸೋಮವಾರ ಅಷ್ಟೇ ಪ್ರಧಾನಿ ನರೇಂದ್ರ Modi ಅವರು ಹರಿಯಾಣದಲ್ಲಿ ವಾಗ್ದಾಳಿ ನಡೆಸಿದ್ರು. ಕರ್ನಾಟಕದಲ್ಲಿ A to Z ಆ ರಿಪೋರ್ಟ್ ಇಡ್ತಾ ಇದೀವಿ ನೋಡಿ ನಿಮ್ಮ ಮುಂದೆ. ನರೇಂದ್ರ Modi ಅವರು ಶೇರ್ ಮಾಡಿರೋ ರಿಪೋರ್ಟ್ ಇದು. ಕರ್ನಾಟಕ Siddaramaiah ಸರ್ಕಾರ ಯಾವ ರೀತಿ ಬೆಲೆ ಏರಿಸಿದೆ.
A to Z पूरी ABCD और हर अक्षर के साथ कैसे कैसे उन्होंने टैक्स बढ़ाए, उसका A to Z पूरा लिस्ट बना करके ये कर्नाटक की कांग्रेस सरकार की पोल खोल के रखी है। कर्नाटका में बिजली से लेकर दूध तक, बस किराए से लेकर बीज तक, हर चीज महंगी हो रही है। मैं सोशल मीडिया पर देख रहा था, कर्नाटका में कांग्रेस सरकार ने जो महंगाई बढ़ाई है, भांति भांति के टैक्स लगाए हैं, सोशल मीडिया में लोगों ने बड़ा आर्टिकुलेट किया है और उन्होंने कहा है और A to Z पूरी ABCD और हर अक्षर के साथ कैसे कैसे उन्होंने टैक्स बढ़ाए, उसका A to Z पूरा लिस्ट बना करके ये कर्नाटक की कांग्रेस सरकार की पोल खोल के रखी है। खुद वहां के मुख्यमंत्री के करीबी कहते हैं कि कांग्रेस ने कर्नाटका को करप्शन में नंबर 1 बना दिया।
ಈ ಜಟಾಪಟಿ ಕೇಂದ್ರ ಮತ್ತು ರಾಜ್ಯದ ನಡುವೆ ನಡೀತಿರೋ ಹೊತ್ತಲ್ಲೇ Modi ಅಂಕಿಅಂಶಗಳ ಸಮೇತ A to Z ಯಾವ ರೀತಿ ದರ ಏರಿಸಿದಿರಾ ಅಂತ ಆ ರಿಪೋರ್ಟನ್ನು ಹಂಚ್ಕೊಂಡಿದ್ದಾರೆ ನೋಡಿ. ಆಲ್ಕೋಹಾಲ್ 20% ಲಿಕ್ಕರು, 10% ಬಿಯರು ಟ್ಯಾಕ್ಸ್ ಹೈಕ್ ಆಗಿದೆ. B A to Z ಅಲ್ವಾ ಇದು. ಬಿ ಬಸ್ ದರ ಜಾಸ್ತಿ ಆಗಿದೆ 15% BMTC, KSRTC ಎಲ್ಲದರಲ್ಲೂ ಕೂಡ. ಇನ್ನು ಸಿ ಕ್ಯಾಬ್ಸು, ಆಟೋ, ಈ ಥರ ಕಮರ್ಷಿಯಲ್ ವೆಹಿಕಲ್ಸು ಅವರದ್ದು 3% ಟ್ರಾನ್ಸ್ಪೋರ್ಟ್ ಸೆಸ್ ಜಾಸ್ತಿ ಆಗಿದೆ. ಡಿ ಡೀಸೆಲ್ ಪ್ರೈಸು 2 ರೂಪಾಯಿ ಏಪ್ರಿಲ್ 2025ರಲ್ಲಿ ಮತ್ತೆ ಅದನ್ನು ಏರಿಸಿರೋದು. ಹಾಗೆ ಇ ಎಲೆಕ್ಟ್ರಿಸಿಟಿ ಮತ್ತು ಎಫ್ ಅಲ್ಲಿ ಫ್ಯೂಯಲ್ ರೇಟ್ ಯಾವ ರೀತಿ ಜಾಸ್ತಿ ಆಗಿದೆ, ಪೆಟ್ರೋಲ್ ಮತ್ತು ಡೀಸೆಲ್ 3 ರೂಪಾಯಿ ಏರಿಕೆ ಮಾಡಿರೋದನ್ನ ಅಲ್ಲಿ ಮೆನ್ಷನ್ ಮಾಡಲಾಗಿದೆ. ಅಂದರೆ A to Z ಪ್ರತಿಯೊಂದು ಅಕ್ಷರನೂ ತಗೊಂಡು ಕರ್ನಾಟಕದಲ್ಲಿ ಹೇಗೆ ಎಲ್ಲದರ ದರ ಜಾಸ್ತಿ ಆಗಿದೆ, ಹಾಲಿನಿಂದ ಹಿಡಿದು ಪೆಟ್ರೋಲು ಡೀಸೆಲ್ನಿಂದ ಹಿಡಿದು ನೀರಿನ ದರ, ಬಸ್ ಟಿಕೆಟ್ ದರ, ಮೆಟ್ರೋ ದರ ಪ್ರತಿಯೊಂದನ್ನೂ ಏರಿಸಿದೆ ಕರ್ನಾಟಕ ಸರ್ಕಾರ. ಜನರ ಜೀವನ ಕಸ ಸಂಗ್ರಹಣೆಯಿಂದ ಹಿಡಿದು ಅಲ್ಲೂ ಹೊರೆ ನಮಗೆ ಪ್ರತಿಯೊಂದರಲ್ಲೂ ಕೂಡ ಹೇಗೆ ಬೆಲೆ ಏರಿಕೆಯ ಬಿಸಿ ತಟ್ಟಿದೆ ಅನ್ನೋದನ್ನ ಸ್ವತಃ Modi A to Z ಫಾರ್ಮ್ಯಾಟಲ್ಲಿ ಶೇರ್ ಮಾಡಿದ್ದಾರೆ. ಮತ್ತು ಹರಿಯಾಣದ ಕಾರ್ಯಕ್ರಮದಲ್ಲಿ ವಾಗ್ದಾಳಿ ನಡೆಸಿದ್ರು. ಕಾಂಗ್ರೆಸ್ ಸರ್ಕಾರ ವಿದ್ಯುತ್, ಇಂಧನ, ಹಾಲು, ಬಿತ್ತನೆ ಬೀಜ ಸೇರಿದಂತೆ ಎಲ್ಲ ವಸ್ತುಗಳ ಮೇಲೆ ತೆರಿಗೆ ಹಾಕಿ ಜನರ ಜೀವವನ್ನ ಹಿಂಡ್ತಾ ಇದೆ. ಹೀಗಾಗಿ ರಾಜ್ಯದಲ್ಲಿ ಹಣದುಬ್ಬರ ಭಾರಿ ಏರಿಕೆ ಆಗಿದೆ ಅಂತ ಟೀಕೆ ಮಾಡಿದ್ರು. ಈಗ ಆ ಅಂಕಿ ಅಂಶಗಳು ಅದನ್ನ ಕ್ಲಿಯರ್ ಆಗಿ ಅರ್ಥ ಮಾಡಿಸ್ತಾ ಇದೆ. ಕರ್ನಾಟಕದಲ್ಲಿ ಹಣದುಬ್ಬರ ಯಾವ ರೀತಿ ಏರಿಕೆ ಆಗಿದೆ, ಯಾಕೆ ಇಲ್ಲಿ ಜನರ ಜೀವನ ಕಷ್ಟಕರವಾಗಿದೆ ಬೆಲೆ ಏರಿಕೆಯಿಂದ ಅನ್ನೋದನ್ನ ನಂಬರ್ಸೇ ತೋರಿಸ್ತಾ ಇದೆ. ಹಾಗೂ ಪೌಷ್ಟಿಕಾಂಶಯುಕ್ತ ಆಹಾರ ಪದಾರ್ಥಗಳ ಬೆಲೆ ಕಡಿಮೆ ಆಗಿರೋದ್ರಿಂದ ಮಾರ್ಚ್ನಲ್ಲಿ ಚಿಲ್ಲರೆ ಹಣದುಬ್ಬರ 3.34%ಕ್ಕೆ ಇಳಿದಿದೆ. ಇದು 6 ವರ್ಷಗಳಲ್ಲಿ ಕನಿಷ್ಠ, ಈಗಾಗಲೇ ಹೇಳಿದ ಹಾಗೆ. ಗ್ರಾಹಕ ಬೆಲೆ ಸೂಚ್ಯಂಕ ಅಂದ್ರೆ CPI ಆಧಾರಿತ ಹಣದುಬ್ಬರ ಫೆಬ್ರವರಿಯಲ್ಲಿ 3.61ರಷ್ಟಿತ್ತು. ಕಳೆದ ಮಾರ್ಚ್ ಲೆಕ್ಕಾಚಾರ ತಗೊಂಡ್ರೆ 4.85ರಷ್ಟಿತ್ತು. 2025ನೇ ಸಾಲಲ್ಲಿ ಮಾರ್ಚಲ್ಲಿ 3.34ರಷ್ಟು ದಾಖಲಾಗಿದೆ. ಸೊ 2019ರ ಬಳಿಕ ಅತಿ ಕನಿಷ್ಠ ದಾಖಲಾಗಿರೋ ಹೊತ್ತಲ್ಲಿ ಕರ್ನಾಟಕದಲ್ಲಿ ಮಾತ್ರ ಜಾಸ್ತಿ ಇದೆ ಹಣದುಬ್ಬರ ಅನ್ನೋದು ಆಘಾತಕಾರಿ. ಸೊ ಜನಾಕ್ರೋಶ ಯಾತ್ರೆ BJP ಹೋರಾಟ ಮಾಡ್ತಿದ್ದಾರೆ ರಾಜ್ಯ ಸರ್ಕಾರದ ವಿರುದ್ಧ. ಅವ್ರಿಗಿದು ಈ ರಿಪೋರ್ಟು ಭರ್ಜರಿ ಅಸ್ತ್ರ ಸಿಕ್ಕಂತಾಗಿದೆ. ಕರ್ನಾಟಕ ಹಾಗಾದ್ರೆ ಎಲ್ಲದರಲ್ಲೂ ನಾವು ಸರಿಯಾಗಿದ್ದೀವಿ, ಗ್ಯಾರಂಟಿ ಕೊಡ್ತಿರೋದ್ರಿಂದ ಜನರ ಜೀವನ ಈಸಿ ಆಗಿದೆ ಅಂತ ಹೇಳ್ತಿದ್ದಾರಲ್ಲ, ಬಡವರು ಬದುಕೋದಕ್ಕೆ ಈಸಿ ಆಗಿದೆ ಅಂತ. ಸರಿ, ಎಲ್ಲದರ ಬೆಲೆ ಏರಿಸ್ಬಿಟ್ಟ ಮೇಲೆ ನೀವು ಕೊಟ್ಟದ್ದನ್ನ ಅವ್ರು ಎಲ್ಲಿ ಖರ್ಚು ಮಾಡ್ತಾರೆ? ವಾಪಸ್ ಹಾಕಬೇಕಾಯ್ತು. ಅಲ್ಲಿಗೆ ಏನು ಲಾಭ ಆಯ್ತು? ನಂಬರ್ 1, ಬರ್ತಿಲ್ಲ, ದುಡ್ಡು ಬರ್ತಿಲ್ಲ ಅನ್ನೋ ಕಂಪ್ಲೇಂಟು. ನಂಬರ್ 2, ಅಭಿವೃದ್ಧಿ ಆಗ್ತಿಲ್ಲ ಗ್ಯಾರಂಟಿ ಕಾರಣಕ್ಕೆ ಅನ್ನೋ ಆಕ್ರೋಶ. ಇದರ ನಡುವೆ ಹಣದುಬ್ಬರ ಅನ್ನುವಂಥ ಗುಮ್ಮ ಬೇರೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.